ಈ ದಿನದ ಮುಖ್ಯಾಂಶಗಳು. ಫೋಕ್ಸೋ ಮತ್ತು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಡಿಯಲ್ಲಿ ಆರೋಪಿಗೆ 10 ವರ್ಷ ಕಾರಾಗೃಹ ಶಿಕ್ಷೆ ಮತ್ತು ದಂಡ. ಫೋಕ್ಸೋ ಮತ್ತು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಡಿಯಲ್ಲಿ ಆರೋಪಿಗೆ 10 ವರ್ಷ ಕಾರಾಗೃಹ ಶಿಕ್ಷೆ ಮತ್ತು ದಂಡ. ದಿನಾಂಕ 29/8/2017ರಂದು ದೂರುದಾರರು ತಮ್ಮ 16 ವರ್ಷದ ಅಪ್ರಾಪ್ತ ಮಗಳು ಕಾಣೆಯಾಗಿರುವ ಬಗ್ಗೆ ದೂರುದಾರರು ನೀಡಿದ ದೂರಿನ ಮೇರೆಗೆ ಕಗ್ಗಲೀಪುರ ಪೊಲೀಸ್ ಠಾಣೆಯಲ್ಲಿ ಮೊಕದ್ದಮೆ ಸಂಖ್ಯೆ 373/2017 ಕಲಂ 363 IPC ರೀತ್ಯ ಪ್ರಕರಣ ದಾಖಲಿಸಲಾಗಿರುತ್ತದೆ. ಹೆಚ್ಚಾಯಿತು ಡೆಂಗ್ಯೂ, ಮನೆ ಬಳಿ ಸ್ವಚ್ಛತೆ ಕಾಪಾಡದಿದ್ದರೆ ಬೀಳಲಿದೆ ದಂಡ. ಇತ್ತೀಚೆಗೆ ಹೆಚ್ಚಾಗುತ್ತಿದೆ ಡೆಂಗ್ಯೂ, ಮನೆ ಬಳಿ ಸ್ವಚ್ಛತೆ ಕಾಪಾಡದಿದ್ದರೆ ಬೀಳಲಿದೆ ಭಾರಿ ಮೊತ್ತದ ದಂಡ. ಬೆಂಗಳೂರಿನಲ್ಲಿ ಡೆಂಗ್ಯೂ ಪ್ರಕರಣಗಳು ಏರಿಕೆಯಾಗುತ್ತಿದ್ದು, ಕಳೆದ ವಾರ 210 ಪ್ರಕರಣಗಳು ವರದಿಯಾಗಿವೆ. ನಿವೇಶನಗಳಿಗೆ ಮರುಜೀವ ನೀಡಿದ ರಾಮನಗರ ನಗರಾಭಿವೃದ್ಧಿ ಪ್ರಾಧಿಕಾರ.
ಇನ್ನೂ ನಮಗೆ 900 ಜನ ನಮಗೆ ಬಾಕಿದಾರರಿದ್ದಾರೆ. ನಾವೀಗಾಗಲೇ ಅವ್ರಿಗೆ ಸಾಕಷ್ಟು ಕಾಲಾವಕಾಶನ ಕೊಟ್ಟಿದ್ದೀವಿ. ಯಾಕಂತ ಹೇಳಿದ್ರೆ ಇದನ್ನ ಆದಷ್ಟು ಬೇಗ ನಾವು ಅಭಿವೃದ್ಧಿ ಮಾಡಬೇಕು. ಅಭಿವೃದ್ಧಿ ಮಾಡಿ ಮೂಲ ಸೌಕರ್ಯಗಳನ್ನು ಕೊಟ್ಟು ನಿವೇಶನವನ್ನ ಅವ್ರಿಗೆಲ್ಲರೂ ಕೂಡ ಖಾತೆ ಮಾಡಿ ಈ ಸ್ವತ್ತನ್ನ ಮಾಡಿ ಅವ್ರಿಗೆ ಕ್ರಯಪತ್ರ ಎಲ್ಲ ಕೂಡ ಮಾಡಿ ಅವ್ರಿಗೆಲ್ಲರೂ ಕೂಡ ಅವರ ಒಂದು ವಶಕ್ಕೆ ಕೊಡುವಂತ ಕೆಲಸ ನಾವು ಈಗಾಗಲೇ ಮಾಡ್ಬೇಕಾಗತ್ತೆ. ಸಾಕಷ್ಟು ಜನಕ್ಕೆ ಈಗಾಗಲೇ ನಾವೆಲ್ಲ ಚಾಲ್ತಿಯಲ್ಲಿ ಮಾಡಿದ್ದೀವಿ.
ದರ್ಶನ್ ಬೇಲ್ ವಿಚಾರಣೆ ಮುಂದೂಡಿದ ಸುಪ್ರೀಂ ಕೋರ್ಟ್. ಈ ದಿನ ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಹಾಗೂ 7 ಜನ ಆರೋಪಿತರ ಬೇಲ್ ರದ್ದತಿಯ ಅರ್ಜಿ ವಿಚಾರಣೆ ಇತ್ತು. ಆದರೆ ಈ ವಿಚಾರಣೆಯನ್ನ ಗುರುವಾರಕ್ಕೆ ಮುಂದೂಡಿದೆ ದ್ವಿಸದಸ್ಯ ಪೀಠ. ಕಾರಣ ಏನಪ್ಪಾ ಅಂದರೆ, ದರ್ಶನ್ ಪರ ವಕೀಲರಾದ ಕಪಿಲ್ ಸಿಬ್ಬಲ್ ರವರು ಗೈರು ಹಾಜರಾದ ಹಿನ್ನೆಲೆಯಲ್ಲಿ ಅವರ ಪರವಾಗಿ ಸಿದ್ಧಾರ್ಥ ದವೆಯರವರು ಈ ದಿನ ಕೇಸನ್ನ ಪರಿಶೀಲನೆ ಮಾಡ್ತಾ ಇದ್ದೀನಿ. DCM ತವರಲ್ಲಿ ಪುಂಡರ ಅಟ್ಟಹಾಸ, ಬಡವನ ಮನೆ ಧ್ವಂಸ. ಕರ್ನಾಟಕದಲ್ಲಿ ಪುಂಡರ ಅಟ್ಟಹಾಸ ಮಿತಿ ಮೀರುತ್ತಿದೆ. ಅದರಲ್ಲೂ ಕೂಡ ಕರ್ನಾಟಕ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಸ್ವಕ್ಷೇತ್ರದಲ್ಲೇ ಎಷ್ಟು ಅನ್ಯಾಯ ನಡೀತಾ ಇದೆ ಅಂದರೆ ಹೇಳ್ತಿರೋದು. ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಎಡಮಾರ್ನಲ್ಲಿ ದಾಖಲೆ ಒಂಗಾಣಿ ದೊಡ್ಡಿ ಗ್ರಾಮದಲ್ಲಿ ಬಡವನ ಮನೆಯನ್ನ ಗ್ರಾಮದ ಕಾಂಗ್ರೆಸ್ ಪುಡಾರಿಗಳಿಂದ ಧ್ವಂಸವಾಗಿದೆ. ಲಾ ಎಕ್ಸಾಮ್ನಲ್ಲಿ 8ನೇ ರ್ಯಾಂಕ್ ಪಡೆದ ಚನ್ನಪಟ್ಟಣದ ಗೃಹಿಣಿ. ಬೊಂಬೆನಾಡು ಚನ್ನಪಟ್ಟಣದ ಗೃಹಿಣಿ ವಿನುತಾರವರು 8ನೇ ರ್ಯಾಂಕ್ ಅನ್ನು ಪಡೆದಿದ್ದಾರೆ. ಯಾವುದರಲ್ಲಿ ಅಂತೀರಾ? ಕರ್ನಾಟಕ ಸ್ಟೇಟ್ ಲಾ ಯೂನಿವರ್ಸಿಟಿ ಎಕ್ಸಾಮ್ನಲ್ಲಿ, ಅದರಲ್ಲೂ ಕನ್ನಡ ಮಾಧ್ಯಮದಲ್ಲಿ 8ನೇ ರ್ಯಾಂಕನ್ನು ಪಡೆದು ಚನ್ನಪಟ್ಟಣಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಇವರು ಗೃಹಿಣಿಯಾಗಿದ್ದು, ಇವರ ಪತಿ ex district public prosecutor DG ನಿಂಗಪ್ಪರವರು. ನಗರಸಭೆಗೂ ಪ್ರಾಧಿಕಾರಕ್ಕೂ ಸಂಬಂಧವಿಲ್ಲವೆಂದ ಶಾಸಕ ಇಕ್ಬಾಲ್ ಹುಸೇನ್.
ನಗರಸಭೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ನೀವು ಸಪೋರ್ಟ್ ಮಾಡ್ತಿದ್ದೀರಾ ಸರ್ ಇದಕ್ಕೆ?
ನಗರಸಭೆಗೂ ಪ್ರಾಧಿಕಾರಕ್ಕೆ ಏನು ಸಂಬಂಧನೇ ಇಲ್ವಲ್ಲ. ನಗರಸಭೆ ಏನ್ ಮಾಡ್ತಾರೆ?
ಈ ಸೈಟ್ಗಳಿಗೆ.
ಈ ಸೈಟ್ಗಳಿಗೆ ಏನ್ ಸಂಬಂಧ ಇದೆ? ಪ್ರಾಧಿಕಾರಕ್ಕೂ ಇದಕ್ಕೆ ಏನ್ ಸಂಬಂಧ ಇದೆ? ಇದು ಪಂಚಾಯತಿ ಲೆವೆಲ್ ಇದೆ. ಅಲ್ಲಿ ಖಾತೆ ಗೀತೆ ಈ ಎಲ್ಲ ಮಾಡ್ತಾ ಇದ್ದಾರೆ. PDOಗಳಿಗೆ ಹೇಳಿದೀವಿ, EOಗೆ ಹೇಳಿದೀವಿ, CEOಗೆ ಹೇಳಿದೀವಿ. ಎಲ್ಲಿ ಮಾಡಬೇಕು ಕೆಲಸ ಅಲ್ಲಿ ಮಾಡ್ತೇವೆ. ಪ್ರಾಧಿಕಾರಕ್ಕೂ ನಗರಸಭೆಗೂ ನಗರಸಭೆನೇ ಬೇರೆ, ಪ್ರಾಧಿಕಾರನೇ ಬೇರೆ. ನಗರಸಭೆಯಲ್ಲಿ ಈಗಾಗಲೇ ಸೈಟ್ಗಳನ್ನ ಈಗಾಗಲೇ ಒಂದು 200 ಎಕರೆ ಮಾಡ್ತಾ ಇದ್ದೀವಿ. ಹಗಲು ಬೆಳಗ್ಗೆ JCBಗಳು ಕೆಲಸ ಮಾಡ್ತಾ ಇದ್ದಾರೆ, ಲೆವೆಲಿಂಗ್ ಮಾಡ್ತಾ ಇದ್ದಾರೆ.
ಬೇಕರಿ ಕೇಕ್ ತಿಂದು ಅಸ್ವಸ್ಥಗೊಂಡ ಮಗು. ಪೋಷಕರೇ, ಮಕ್ಕಳಿಗೆ ಕೇಕ್ ಕೊಡಿಸುವ ಮುನ್ನ ಎಚ್ಚರ ಎಚ್ಚರ. ನಾಗಮಂಗಲ ಕಾವೇರಿ ಬೇಕರಿಯ ಕೇಕ್ ತಿಂದು ಮಗು ಅಸ್ವಸ್ಥಗೊಂಡಿದೆ. ನಾಗಮಂಗಲ ಕಾವೇರಿ ಬೇಕರಿ ಕೇಕ್ ತಿಂದು ಪಟ್ಟಣದ ಮಗು ಅಸ್ವಸ್ಥಗೊಂಡಿದ್ದು, ಅಭಿಯಾನದ ಬಗ್ಗೆ ಮನೆ ಮನೆಗೂ ಕರಪತ್ರ ವಿತರಣೆ ಎಂದ ನಗರಸಭಾ ಅಧ್ಯಕ್ಷ.
ಜನ ಸ್ವಲ್ಪ ಎಚ್ಚೆತ್ಕೊಂಡು ಇದರ ನಾವು ಅದಕ್ಕೆ ಪತ್ರಿಕೆಗಳಿಗೆ ವಿಶೇಷವಾಗಿ ಮನವಿ ಮಾಡಿಕೊಂಡು ಇದು ಸ್ವಲ್ಪ ಹೆಚ್ಚು ಪ್ರಚಾರ ಕೊಡಿ, ಯಾಕಂದ್ರೆ ಜನರಿಗೆ ಇದ್ರ ಬಗ್ಗೆ ಅರಿವಾಗ್ಲಿ, ಅದರ ಸದುಪಯೋಗ ಪಡ್ಕೊಳ್ಳಿ ಅಂತೇಳಿ ನಾವು ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಾಳೆಯಿಂದ ನಡೀತಕ್ಕಂಥ ಈ ಅಭಿಯಾನಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಬೇಕು. ನಾಗರಿಕರು ಕೂಡ ಇದರ ಸದುಪಯೋಗವನ್ನು ಪಡ್ಕೋಬೇಕು.